ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ. ಆ ಆ ಆ ತೋರುತ್ತಲಿದೆ ಕುಚ, ತೋರುತ್ತಲಿದೆ ಕುಚ ನಾಚಿಕೆ ನೋಡು.
ಏನದು
ಸ್ವಾಮಿ, ನೀರು ಆ ಪ್ರಮಾಣದಲ್ಲಿ ಇಲ್ಲದಿದ್ರೆ ನಮ್ಮ ಮರ್ಯಾದೆ ಆಗ್ತದೆ.
ಇಲ್ಲ
ಹೌದು,
ಓ, ನಿಮ್ಮ ಮಾನ ಮರ್ಯಾದೆ ಎಲ್ಲ ನೀರಿನೊಳಗೆ ಉಂಟಲ್ವಾ?
ಹಾಗಲ್ಲ ಹಾಗಲ್ಲ ಹಾಗಲ್ಲ, ಕಡಿಮೆ ಆದ್ರೆ ಹೋಗ್ತದೆ.
ಮತ್ತೆ ಎಂತದ್ದೇ ಇದು? ಹೇಗೆ ಅದು?
ಹೇಗೆ ಹೋಗ್ತದೆ ಅನ್ನೋದು ಗೊತ್ತಿದೆ.
ಯಾರಾದ್ರೂ ನೋಡಿದ್ರಿ ಅಂತ ಈ ಕೆಲವು ಜನ ನೋಡೋದಕ್ಕೆ ಬರ್ತಾರೆ, ನೋಡ್ಕೊಂಡು ಹೋಗ್ಲಿ.
ಹೌದು. ಹಾ,
ಹಾಗಲ್ಲ, ಆದ್ರೂ ಮರ್ಯಾದೆ.
ಹಾ, ಮರ್ಯಾದೆ.
ಮರ್ಯಾದೆ ಪ್ರಶ್ನೆ.
ಹಾ ಹಾ,
ಹೌದು, ಹಾಗೆಲ್ಲ ಮರ್ಯಾದೆ ಬಿಡುವುದು ಸಾಧ್ಯವಾ?
ಯಾವ ಮರ್ಯಾದೆ, ಹೇಗೆ, ಯಾವ ವಿಧಾನವಾಗಿ, ನಾನು ಏನು ಹೊಳಿಲೇ ಇಲ್ಲ.
ಅದು ಹೋಗ್ತದೆ ಅನ್ನೋದು ಗೊತ್ತಾಗ್ತದೆ, ಆದ್ರೆ ಹೇಳುವುದು ಯಾವ ಬಾಯಲ್ಲಿ ಹೇಳುವುದು ಹೇಳಿ?
ಹಾ, ನಿಮ್ಮ ಅಂದ್ರೆ ಹೇಳಿ,
ಅಲ್ಲ, ಹಾಗಲ್ಲ,
ಆಗಲ್ಲ ಹೇಳುದು ಯಾವ ರೀತಿ ಹೇಳುದಂತ ಗೊತ್ತಾಗುದಿಲ್ಲ.
ಸ್ವಲ್ಪ ಎಣಿಸಿ ಉಳಿಸಿ ನೋಡಿ.
ಹೇಳಲಿಕ್ಕೆ ನಾಚಿಕೆ.
ಹೌದು, ನಾಚಿಕೆ ಆಗ್ತದೆ.
ನೀನು ಹೇಳೆ, ನೀನು ಹೇಳು.
ಅಂದ್ರೆ ನಾನ್ ನಾಚಿಕೆ ಬಿಟ್ಟೋಳು ಅಂತಲ ಅಂದ್ರೆ ಅದೇ ಆಯ್ತಲ್ಲ.
ನಾನು ಅಲ್ಲ ಅಂತ ಹೇಳಿದ್ರ ನೀನು ಅಜ್ಜ ಬಿಡ್ಲಿಲ್ವಾ? ಸುಳ್ಳು ಬೇಡ, ಸುಳ್ಳು ಬೇಡ.
ಯಾಕೆ ಎಲ್ಲಿ?
ಹಾಗಲ್ಲ ಹಾಗಲ್ಲ, ಏಕಾಂತದಲ್ಲಿ ಇರಬಹುದು, ಅದು ಹೀಗೆಲ್ಲ ಲೋಕಾಂತದಲ್ಲಿ ಸರಿಯಾದ.
ಹಾ ಹಾ, ಲೋಕಾಂತ ಅಲ್ಲಿ ಅಲ್ಲಿ ನಿಮ್ಮ ಮರ್ಯಾದೆ ಹೋಗೋದಕ್ಕೆ ಏನಾಗಿದೆ ತೊಂದರೆ?
ನಾನು ಹೇಳಿಬಿಡ್ತೇನೆ.
ಹಾ
ಅಂದ್ರೆ ಈ ಎಲ್ಲವರ ಮರ್ಯಾದೆಯನ್ನು ಉಳಿಸೋದಕ್ಕಾಗಿ ಒಂದು ಕ್ಷಣ ನಾನೇ ಬಿಟ್ಟು ಅದನ್ನೆಲ್ಲ ಹೇಳಿಬಿಡ್ತೇನೆ.
ಹಾ, ಹೌದು
ಬಿಡುವುದಿದ್ರು ಬೇರೆಯವರಿಗಾಗಿ ಬಿಡ್ತೇನೆ ಅನ್ನೋದು.
ಹೌದಪ್ಪ, ಸ್ವಂತ ಅಲ್ಲ.
ಹೌದು.
ಹಾ ಹಾ
ಮತ್ತೇನಲ್ಲ, ಕಂಠ ಪ್ರಮಾಣದಲ್ಲಿ ನೀರಿಲ್ಲ ಅಂತಾದ್ರೆ ನಮ್ಮ ನಮ್ಮ ಆಗ್ತದೆ.
ಹಾ,
ನಾರಿಯರ ಹುಯ್ಯಲ ಕೇಳುತ್ತಲೇ ಸಾರಸಾಕ್ಷಿಯರಿಂಗೆ ಪೇಳಿದ ನಾಚದಿರಿ ನಾಚದಿರಿ ನೀ ನಾಚದಿರಿ ಎನ್ನುತ್ತ ಭುಜ ಸಹಸ್ರದಿಂ ಸಲಿಲವಂ ಅಡ್ಡೈಸಲ್ಕೆ.
ಮಾನವ ಚಕ್ರೇಶ್ವರನಾಗಿರುವಂತಹ ಕಾರ್ತಿವೀರನ ಹೆಂಡಿರು ಮಾನ ಮರ್ಯಾದೆ ಬಿಡಬೇಕಾದಿಲ್ಲ. ನೋಡಿ, ನನ್ನ ಅಸಮ ಸಾಹಸವನ್ನ ಹೊರಗೆ ಹೋಗುತ್ತುವಂತಹ ಈ ನೀರನ್ನ 500 ಕರಗಳಿಂದ ಕಟ್ಟಿ ನಿಲ್ಲಿಸ್ತೇನೆ, 500 ತೋಳಿನಿಂದ ನಿಮ್ಮ ಜೊತೆ ನೀರಾಟ ಆಡ್ತೇನೆ ನೋಡಿ.
ಆಗ್ಲಿ. ಸಾಕು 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 ಸಾಕು.
ಬರುವನಿತರಳು ಮಧ್ಯಾಹ್ನವಾದುದನ್ನು ಪರಿಕಿಸುತ್ತ ಶಂಕರನ ಪೂಜೆಯನು ವಿರಚಿಪೆನು ತಾನೆನುತ ಶಂಕರನ ಪೂಜೆಯನು ವಿರಚಿಪೆನು ತಾನೆನುತ.
ಪ್ರಾಸ್ಥಾದಿಗಳೇ, ಈ ನರ್ಮದಾ ನದಿಯ ತಳಿಯ ಪ್ರದೇಶಕ್ಕೆ ಬಂದು ನಿಂತಾಗ ನಮಗೆ ಕಾಣುತ್ತಿರುವುದೇನು?
ಮಹಾಪ್ರಭು, ಹಾ, ಏನು?
ನಡುನೆತ್ತಿಗೆ ಬಂದಿರುವ ಭಗವಾನ್ ಭಾಸ್ಕರನನ್ನು.
ಓಹೋ,
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ದಿವಸದ ಮೂರು ವೇಳೆಯಲ್ಲಿ ಆ ಪರಶಿವನನ್ನ ಪೂಜಿಸದಲ್ಲದೆ ನಾನು ಯಾವ ಕಾರ್ಯಕ್ಕೂ ಅಣಿಯಾಗುವುದಿಲ್ಲ.
ಹಾ, ಹ್ಮ್, ಹೌದು,
ಅಂಥ ಸುವರ್ಣಕಾಲ ಸನ್ನಿಹಿತವಾಗಿದೆ.
ಹ್ಮ್, ಹಾ,
ಆದ ಕಾರಣ ನದಿಯಲ್ಲಿ ಇಳಿದು ಸ್ನಾನವನ್ನು ಮಾಡಿ ಆ ಈಶ್ವರಾರಾಧನೆಗೆ ಮುಂದಾಗುತ್ತೇನೆ.
ಹ್ಮ್
ಅದಕ್ಕೆ ಬೇಕಾದಂತಹ ಫಲ ಪುಷ್ಪ ಇತ್ಯಾದಿಗಳನ್ನು ತಂದು ನೀವು ಅಣಿ ಮಾಡಿ ಆದೀತೆ.
ಹ್ಮ್, ನಾನು ಸಂಗ್ರಹಿಸಿಕೊಡ್ತೇನೆ.
ಕಳಚಿ ವಸನಾಭರಣವೆಲ್ಲವ ಕಳಚಿ ವಸನಾಭರಣ ಎಲ್ಲವ ನದಿಯೊಳಗೆ ತಾನಿಳಿದು ಸ್ನಾನವು ಗೈದು ಸ್ನಾನವು ಗೈದು ಸ್ನಾನವು ಗೈದು ಮೇಲ ಕೈ ತಂದು ಮೇಲ ಕೈ ತಂದು ಮೊಡಿ ವಸನಗಳನ್ನುಟ್ಟು ಮಡಿ ವಸನಗಳನ್ನುಟ್ಟು ಭಸ್ಮಧಾರಣೆಗೈದು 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 ಮರಳಿನ ಲಿಂಗವಮ್ಮ ಮರಳಿನ ಲಿಂಗವೂ ಮಾಡಿ ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.
ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರವ ದೇವದೇವನೇ.